ಮೇಡಮ್ ನಮಸ್ತೆ. ಒಂದು ನಿಮಿಷ, ಇಲ್ಲಿ ಬಂಟರ ಸಂಘದ ಒಂದು ನಿಮಿಷ. ಬಂಟರ ಸಂಘದ ಅಧ್ಯಕ್ಷ ಸುಧಣ್ಣ ಇವರೆಲ್ಲ ಇಲ್ಲೇ ಇರಿ, ಅಧ್ಯಕ್ಷ ಒಂಚೂರು ಇಲ್ಲೇ ಇರಿ. ಅಧ್ಯಕ್ಷರು ಬಂಟರ ಸಂಘದ ಸುಧಾಕರ್ ಶೆಟ್ಟಿ. ಈ ಹಾಲ್ ಬನ್ನಿ ಬನ್ನಿ ಬನ್ನಿ.
ಇವತ್ತು ಬೂತಿನಲ್ಲಿ ಒಬ್ಬ ಕಾರ್ಯಕರ್ತ ಇದ್ದಾನ ಸತ್ತಿದ್ದಾನ ಅಂತ ಕೇಳಿಲ್ಲ ಪಕ್ಷದಲ್ಲಿ. ಇವತ್ತು ಮಂಗಳೂರಿನಲ್ಲಿ ಸಮಾವೇಶ ಇದೆ, ನಾಳೆ ಎಲೆಕ್ಷನ್ ಇದೆ. ನಾವು ಕಾರ್ಯಕರ್ತರು ಬೇಕು, ಜನ ತಗೊಳ್ಬೇಕು, ನಾವು ಕೂಲಿ ಆಳುಗಳಾಗಿ ನಿಮ್ಮ ಕೆಲಸ ಮಾಡಬೇಕು. ಇವತ್ತು ನಿಮ್ಮ ಅನುದಾನ ಬೇಡ ನಮ್ಗೆ. ನಾವಿವತ್ತು ಪಂಚಾಯತ್ ನಮ್ಮ ಕಾಳಗ ಗ್ರಾಮ ಪಂಚಾಯತ್ ಅಲ್ಲಿ ನಮ್ಮ ಪಂಚಾಯತ್ ಇದೆ, ಬಾಡಿ ಇದೆ. ನೀವು ಎಲ್ಲಿಯೋ PDOಗಳನ್ನ ಟ್ರಾನ್ಸ್ಫರ್ ಮಾಡಿ ನಮ್ಮ ಪಂಚಾಯತ್ ಹಾಕುವಂತ ವ್ಯವಸ್ಥೆ ಆಗ್ತಾ ಇದೆ. ಇವತ್ತು ಕಾರ್ಯಕರ್ತರ ನೋವು ನಲಿವುಗಳನ್ನು ನೀವು ಕೇಳ್ತಾ ಇಲ್ಲ. ಎಲೆಕ್ಷನ್ ನಾವು ದುಡಿತೇವೆ. ಇಲ್ಲಿ ಕುಂದಾಪುರದಲ್ಲಿರುವಂತಹ ಎಲ್ಲಾ ಕಾರ್ಯಕರ್ತರು ಇದು ನೈಜ ಕಾರ್ಯಕರ್ತರು.
ಮೀಡಿಯಾದವ್ರು ದಯವಿಟ್ಟು ಆಫ್ ಮಾಡಿ, ದಯವಿಟ್ಟು ಮೀಡಿಯಾದವ್ರು ಹೊರಗೋಗಿ. ಅಲ್ಲ, ಮೀಡಿಯಾದವ್ರು ದಯವಿಟ್ಟು ಹೊರಗೋಗಿ, ಹೊರಗೋಗಿ, ಮೀಡಿಯಾದವ್ರು ಹೊರಗೋಗಿ,
ಇಲ್ಲಿ 25 ವರ್ಷದಿಂದ ನಮ್ಮಲ್ಲಿ ಶಾಸಕರಿಲ್ಲ, ನಾವು ಉಳಿದಿದ್ದೇವೆ.
ಮೀಡಿಯಾದವ್ರು ಹೊರಗೋಗಿ, ಹೊರಗೆ.
25 ಅಲ್ಲ, 25 ಅಲ್ಲ, 30-35 ವರ್ಷದಿಂದ ನಮ್ಮಲ್ಲಿ ಶಾಸಕರಿಲ್ಲ.
ಅಲ್ಲ, ಅವ್ರು ಮಾತಾಡ್ತಾರೆ, ನೀವು ಹೊರಗೆ ಕಳ್ಸಿ. ಆಫ್ ಮಾಡಿ, ಆಫ್ ಮಾಡಿ, ಆಫ್ ಮಾಡಿ.
ನಾವು ಕಾಂಗ್ರೆಸ್ ಪಕ್ಷ ಬಿಟ್ಟು ಹೋಗುದಿಲ್ಲ.
ಇದು ಕಾರ್ಯಕರ್ತ ಸಭೆ, ಬಿಡಿ, ಆಫ್ ಮಾಡಿ.
ನೀವು ಇವತ್ತು ಕೊಟ್ಟರು ಕೂಡ ನಾವು ಕಾಂಗ್ರೆಸ್ ಬಿಟ್ಟು ಹೋಗುದಿಲ್ಲ.
ನೀವು ಮತ್ತೆ ಹೇಳೋದು ಬೇಡ, ಪ್ಲೀಸ್ ಆಫ್ ಮಾಡಿ, ಆಫ್ ಮಾಡಿ.
ಆದ್ರೆ ಇವತ್ತು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಅವಮಾನ ಆಗ್ತಾ ಇದೆ.
ಮೇಡಮ್ ಮೇಡಮ್ ಹೇಳೋದು ಈಗ ನಾವು ಅರೇಂಜ್ ಮಾಡ್ತೀವಿ, ಪ್ಲೀಸ್ ಹೊರಗೆ, ಪ್ಲೀಸ್ ಹೊರಗೋಗಿ, ಪ್ಲೀಸ್.
ತಾಲೂಕು ಆಫೀಸಲ್ಲಿ ಬೆಲೆ ಇಲ್ಲ, ಜಿಲ್ಲಾ ಪಂಚಾಯತ್ ಅಲ್ಲಿ ಬೆಲೆ ಇಲ್ಲ. ನಮ್ಮ ಲೀಡರ್ ಮುನಿಯಾಡಿ ಶಿವರಾಮ್ ಶೆಟ್ಟರ್ನ ಅವ್ರ ತಮ್ಮನಿಗೆ ರಾಜ್ಯೋತ್ಸವ, ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಬೇಕೆಂದು ಮನವಿ ಕೊಡ್ಲಿಕ್ಕೆ ಹೋದಾಗ ಈ ನಿಮ್ಮ ಲೆಟರ್ ಇದೆ, ಪ್ರತಾಪ್ ಶೆಟ್ಟಿ ಲೆಟರ್ ಇದೆ, ನೀವು ಕೊಡ್ಬೇಕಂತೇಳಿ.
ನಾವು ಹೇಳೋದು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಕಾರ್ಯಕರ್ತ ಸಭೆ ದಾರಿ ತಪ್ಪಿಸ್ತಾ ನೀವು ಪ್ಲೀಸ್ ಪ್ಲೀಸ್ ಹೊರಗೆ, ಪ್ಲೀಸ್ ಹೊರಗೋಗಿ, ಹೊರಬನ್ನಿ, ಹೊರಬನ್ನಿ. ನೀವು ಹೇಳೋದು ಅರ್ಥ ಮಾಡ್ಕೊಳ್ಳಿ, ಸೀರಿಯಸ್ ಅರ್ಥ ಮಾಡ್ಕೊಳ್ಳಿ. ಬನ್ನಿ, ನೀವು ಅದನ್ನ ಮಾಡಬೇಡಿ, ಬನ್ನಿ ಬನ್ನಿ, ಹೊರಗಪ್ಪ ಹೊರಗಪ್ಪ, ನಾವು ನಡೀತೇವೆ, ನಾವು ಹೊರಗಪ್ಪ, ನೀವು ಬನ್ನಿ, ನೀವು ಬನ್ನಿ.
ಬಿಜೆಪಿ ಸಂಘ ಸಂಸ್ಥೆಗಳಿಗೆ ಒಂದು ಕಾರ್ಯಕರ್ತರಿಗೆ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕಿದೆ.
ಸರಿ ಅಲ್ಲ, ಸರಿ ಅಲ್ಲ, ಹೊರ ಬನ್ನಿ, ಹೊರ ಬನ್ನಿ, ಹೊರ ಬನ್ನಿ, ಹೊರ ಬನ್ನಿ, ಪ್ಲೀಸ್
ಅದನ್ನು ಎಲ್ಲಿ ಕೇಳಬೇಕು? ಯಾವ ವೇದಿಕೆಯಲ್ಲಿ ಕೇಳಬೇಕು? ನಮ್ಮ ವೇದಿಕೆ
ಹೊರ ಬನ್ನಿ. ಮೇಡಮ್ ಮತ್ತೆ ಮಾಡು, ಮತ್ತೆ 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 ಮಾತಾಡ್ಸಲಿ ನೀವು ಪ್ಲೀಸ್.
ಇವತ್ತು ಕನ್ನಡದ ಯೂತ್
ನೀವು ಅರ್ಥ ಮಾಡ್ಕೊಳ್ಳಿ, ಅವ್ರು ಹೇಳ್ಕೊಂಡು ಹೇಳುದಲ್ಲ. ನೀವು ಪ್ಲೀಸ್ ಹೊರಗೆ ಬನ್ನಿ, ಹೊರಗೆ ಬನ್ನಿ, ನೀವು ಬನ್ನಿ, ಹೊರಗೆ ಬನ್ನಿ ಅಣ್ಣ. ಅಣ್ಣ ನೀವು ಮತ್ತೆ ಮತ್ತೆ ಅದನ್ನೇ ಮಾಡಿ ಪ್ಲೀಸ್, ಹೊರಗೆ ಬನ್ನಿ, ಹೊರಗೆ ಬನ್ನಿ.
ನಮ್ಮನ್ನು ಕರಿಬಾರ್ದು.
ಕಾರ್ಯಕರ್ತರ ಸಭೆ, ಕಾರ್ಯಕರ್ತರ ಸಭೆ.
ಅಲ್ಲ, ನಮ್ಮನ್ನು
ಅಲ್ಲ, ಇವತ್ತು ನಾನು ಮೀಡಿಯಾದವರು ಬರ್ತಾರೆ ಗೊತ್ತಿಲ್ಲ, ಯಾಕಂತ ಹೇಳಿದ್ರೆ ಇದು ನಮ್ಮ ಸಮಾವೇಶ ಆಗ್ಬೇಕಂತ ಹೇಳ್ಕೊಂಡಿದ್ದೆ.
ಕರೆದದ್ದು ಹೊರಗೆ ಮಾಡಿದ್ರಿ. ಯಾರು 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 ಅರ್ಥ ಮಾಡ್ಕೊಳ್ಳಿ.
ಅದು ಮೀಡಿಯಾದವರು ಇಲ್ಲಿ ಏನು ಸಮಾವೇಶ ಇದು? ನಾವು ಯಾಕಂತ ನಾವು ಸಮಾವೇಶ ಮಾಡ್ಬೇಕು?
ದಯವಿಟ್ಟು ದಯವಿಟ್ಟು ಎಲ್ಲ ಆಗಮಿಸಿದ ಎಲ್ಲರೂ ಕೂಡ ಶಾಂತಿಯನ್ನ ಕಾಪಾಡಬೇಕು.
ಮಾಧ್ಯಮದವರ ಎದುರಿಗೆ ನಮ್ಮ ಕುಟುಂಬದವರಿದ್ದಂಗೆ ಇದು ಮಾಧ್ಯಮದವರಿಗೆ ನಮ್ಮನ್ನು ಕೂರಿಸ್ಕೊಂಡು ನಾವು ಪಾರ್ಟಿಯ ವಿಚಾರವನ್ನ ಮಾಧ್ಯಮದವರ ಹೇಳಲಿಕ್ಕೆ ಆಗುದಿಲ್ಲ. ದಯವಿಟ್ಟು ನೀವು ಮಾಧ್ಯಮದವರನ್ನ ಹೋದ ಮೇಲೆ ನಮ್ಮಲ್ಲಿ ಮುಕ್ತವಾಗಿ ಮಾತಾಡಲಿಕ್ಕೆ ನಮ್ಮ ಅಭಿಪ್ರಾಯವನ್ನು ಹೇಳಲಿಕ್ಕೆ ಆಗ್ತದೆ. ಯಾಕಂದ್ರೆ ನಾವು ಏನ್ ಮಾತಾಡಿದ್ರು ಮಾಧ್ಯಮದವರಿಗೆ ಗೊತ್ತಾಗ್ಬಾರ್ದಲ್ಲ, ಇದು ಕುಟುಂಬದ ವಿಚಾರ. ಆದ್ರಿಂದ ದಯವಿಟ್ಟು ಅವ್ರು ಹೋದ್ಮೇಲೆ ನಿಮ್ಗೆ ಅವಕಾಶ ಕೊಡಿ.
ಮಾನ್ಯ ಸಚಿವರಲ್ಲಿ ತೊಂದರೆ ಇಲ್ಲ, ಇದು ಒಂದು ನಮ್ಮ ಕುಟುಂಬದ ಕಾರ್ಯಕ್ರಮ. ದಯವಿಟ್ಟು ಯಾರು ಅನ್ಯತೆ ಭಾವಿಸುವುದು ಯಾಕಂತ ಹೇಳಿದ್ರೆ ಇದು ಯಾರು ಮರ್ಯಾದೆ ಇರ್ಬೇಕಂತ ಯಾರು ನೋವು ಮಾಡ್ಬೇಕಂತಲ್ಲ. ಕುಂದಾಪುರ ಕಾಂಗ್ರೆಸ್ನ ಕಾರ್ಯಕರ್ತರ ಸಭೆ, ಕಾರ್ಯಕರ್ತರು ತಮ್ಮ ಭಾವನೆಗಳನ್ನು ಹಂಚಿಕೊಂಡ್ರೆ ಮಾನ್ಯ ಸಚಿವರೇ, ಈ ಬಾರಿಯ 2023ರ ಚುನಾವಣೆಯಲ್ಲಿ ನಮ್ಮ ದಿನೇಶ್ ಹೆಗಡೆ ಅವರು, ನನ್ನ ಪ್ರಕಾರ ಪ್ರತಾಪ್ ಚಂದ್ರ ಶೆಟ್ಟರ್ ಸೋತ ನಂತರ ಎಲ್ಲರೂ ವಿರೋಚಿತವಾಗಿ ಚುನಾವಣೆ ಎದುರಿಸಿದ್ದಾರೆ. ಸುಮಾರು 61,000 ಮತಗಳನ್ನು ಪಡೆದಂತ ಏಕೈಕ ಅಭ್ಯರ್ಥಿ ಇದ್ರೆ ಅದು ಸನ್ಮಾನ್ಯ ದಿನೇಶ್ ಹೆಗಡೆ ಅಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಾನು ಈ ಮಾತು ಹೇಳಲಿಕ್ಕೆ ಕಾರಣ, ಈಗಾಗಲೇ ರಮೇಶ್ ಶೆಟ್ಟಿ ಹೇಳಿದಾಗೆ ಸುಮಾರು 25-30 ವರ್ಷ ನಮ್ಗೆ ಶಾಸಕರನ್ನು ಕಾಣ್ಲಿಕ್ಕೆ ಆಗ್ಲಿಲ್ಲ. ಅದು ಯಾಕಂತ ನಾವು ಹೇಳುದಿಲ್ಲ. ಇವತ್ತು ನಿಮ್ಗೆ ಸ್ವಲ್ಪ
ಇವತ್ತಿಗೂ ಭೂತ ಕಾರ್ಯಕರ್ತ ಇದ್ದಾನ ಸತ್ತಿದ್ದಾನೆ ಅಂತ ಇವತ್ತು ಕೇಳಿಲ್ಲ ಪಕ್ಷದ ಲೀಡರ್. ಇವತ್ತು ಎಲೆಕ್ಷನ್
ಯಾವುದೇ ಕ್ರಮ ಕೈಗೊಂಡಿಲ್ಲ. ಮತ್ತೆ ನಮ್ಮ ಹೊಸ ಕಾರ್ಯಕರ್ತರು ಹಾಗೂ ಹಿಂದಿನ ಹಳೆ ಕಾರ್ಯಕರ್ತರಾಗಿ ಎಲ್ಲರೂ ಪಕ್ಷದ ಕೆಲಸ ಮಾಡಿದ್ದಾರೆ. ಅಂತ ಎಲ್ಲ ಕಾರ್ಯಕರ್ತರಿಗೆ ತಾವು ನಾಮಿನೇಷನ್ ಪ್ರಕ್ರಿಯೆಯನ್ನ ನೆರವೇರಿಸಿಕೊಳ್ಳ.
ನಮ್ಮನ್ನೆಲ್ಲರನ್ನು ಭೇಟಿಯಾಗಲಿಕ್ಕೆ ಬಂದಿದ್ದೇನೆ. ಈ ಒಂದು ಕಾರ್ಯಕರ್ತರ ಸಭೆಯಲ್ಲಿ ಉಪಸ್ಥಿತರಿರುವಂತ ಜಿಲ್ಲಾ ಅಧ್ಯಕ್ಷರು ಸಹೋದರರಾದಂತ ಅಶೋಕ್ ಅವರೇ, ನಮ್ಮ ವಿಧಾನ ಪರಿಷತ್ ಸದಸ್ಯರಾದಂತ ಮಂಜುನಾಥ್ ಭಂಡಾರಿ ಅವರೇ, ಇಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ನಮ್ಮ ಮಾಜಿ ಯೂತ್ ಕಾಂಗ್ರೆಸ್ನ ಅಧ್ಯಕ್ಷರು ಸಹೋದರರಾದಂತಹ ದಿನೇಶ್ ಹೆಗಡೆ ಅವರೇ, ಬ್ಲಾಕ್ ಅಧ್ಯಕ್ಷರಾದಂತಹ ಹರಿಪ್ರಸಾದ್ ಅವರೇ, ಇನ್ನೊಬ್ಬ ಬ್ಲಾಕ್ ಅಧ್ಯಕ್ಷರಾದಂತಹ ಶಂಕರ್ ಅಣ್ಣನವರೇ, ಬಹಳಷ್ಟು ಜನರ ಹೆಸರಿದೆ. ನಮ್ಮ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಇದ್ದಾರೆ, ಕಿಸನ್ ಇದ್ದಾರೆ, ಶಿವರಾಮ್ ಶೆಟ್ಟಿ ಅವರಿದ್ದಾರೆ. ಜೊತೆಯಲ್ಲಿ ವೇದಿಕೆಯ ಮೇಲೆ ಕುಳಿತಂತ ಮಹಿಳಾ ಕಾಂಗ್ರೆಸ್ನ ಎರಡು ಬ್ಲಾಕ್ ಅಧ್ಯಕ್ಷರೇ, PLD bank ಅಧ್ಯಕ್ಷರು ಕೂಡ ಇದ್ದಾರೆ. ಬಹಳಷ್ಟು ಮುಖಂಡರು ನನ್ನ ಎದುರುಗಡೆ ಕೂತ್ಕೊಂಡಿದ್ದಾರೆ. ಮತ್ತು ಈ ಕ್ಷೇತ್ರವನ್ನ 4 ಬಾರಿ ಪ್ರತಿನಿಧಿಸಿದ್ರು ನಮ್ಮ ಪ್ರತಾಪ್ ಚಂದ್ರ ಶೆಟ್ಟಿ ಅವರು.
ಬಹಳ ಮುತ್ಸದ್ದಿ ರಾಜಕಾರಣಿಗಳು. ನಾನು ಅವ್ರನ್ನ ಬಹಳ ಹತ್ರದಿಂದ ನೋಡಿದ. ವಿಧಾನ ಪರಿಷತ್ ಸದಸ್ಯ ಇದ್ದಾಗ 2-3 ಬಾರಿ ಒಂದು ಅವಕಾಶ ಬಂದು ಅವರನ್ನ ಭೇಟಿ ಮಾಡಿದಂತ ಸಂದರ್ಭ. ಅವರನ್ನು ಕೂಡ ಈ ಒಂದು ಸಂದರ್ಭದಲ್ಲಿ ನೆನೆಸ್ತಾ, ಕಾಂಗ್ರೆಸ್ ಕಾರ್ಯಕರ್ತರ ಈ ಸಭೆಯಲ್ಲಿ ನಾನು ಬಹಳಷ್ಟು ಮುಕ್ತವಾಗಿ ನಿಮ್ಮೆಲ್ಲರ ಮಾತನ್ನ ಕೇಳಲಿಕ್ಕೆ ಎಷ್ಟು ಉತ್ಸುಕತೆ ಇದೆಯೋ ಅಷ್ಟೇ ಮುಕ್ತವಾಗಿ ನನ್ನ ಮಾತನ್ನ ತಮಗೆ ಹೇಳಲಿಕ್ಕೆ ನಾನು ಬಹಳಷ್ಟು ಉತ್ಸುಕತೆಯಿಂದ ಬಂದಿದ್ದೇನೆ. ನಾನು ಮಾಧ್ಯಮದ ಸಹೋದರರಿಗೆ ಒಂದು ವಿನಂತಿಯನ್ನ ಮಾಡ್ತೇನೆ, ತಾವು ದಯಮಾಡಿ, ಯಾಕಂದ್ರೆ ನಾನು ಬರ್ಬೇಕಾದ್ರೆ ನಾನು ಕ್ವಶನ್ ಕೇಳಿದ್ರೆ ತಾವು ದಯಮಾಡಿ ತಪ್ಪು ತಿಳ್ಕೊಳ್ಳೋದಿಲ್ಲ ಅಂತಂದ್ರೆ ಒಂಚೂರು ನಮ್ಗೆ ಅವಕಾಶ ಮಾಡಿಕೊಡಿ ಅಂತ ತಮ್ಮಲ್ಲಿ ನಾನು ಮನವಿಯನ್ನ ಮಾಡ್ತೀನಿ. ಸ್ವಲ್ಪ ಹೃದಯದಿಂದ ಹೃದಯಕ್ಕೆ ಮಾತನಾಡಬೇಕು, ಸ್ವಲ್ಪ ನಮ್ಮ ಕಾರ್ಯಕರ್ತರ ಕಷ್ಟನ ದುಃಖವನ್ನ ನಾವು ಕೇಳಬೇಕು. ತಾವು ದಯಮಾಡಿ ನಮಗೆ.
ದುರಂತ. ಅದಕ್ಕೋಸ್ಕರ ಸರ್ಕಾರ ಇದೆ, ಆದಷ್ಟು ಕಾರ್ಯಕರ್ತರಿಗೆ ಆರ್ಥಿಕ ಶಕ್ತಿಯನ್ನು ಕೂಡ ಕೊಡಬೇಕು.
ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ, ಕಾಂಗ್ರೆಸ್ ನಾಯಕರಲ್ಲಿ, ಕಾಂಗ್ರೆಸ್ ಮಾಜಿ ಶಾಸಕಗಳ ತಪ್ಪು ಮಾಡಿಲ್ಲ. ಭಾರತೀಯ ಜನತಾ ಪಕ್ಷದ ಶ್ರೀರಾಮನ ಅಥವಾ ಪಾಲವನ್ನು ಈ ಎಲ್ಲ ಕಾರಣಗಳಿಂದ ನಾವು ಉಡುಪಿ ಜಿಲ್ಲೆಯಂತೂ ಸಹ ಕಾಂಗ್ರೆಸ್ ಬಹಳ ಕೆಳಮಟ್ಟಕ್ಕೆ ಹೋಗ್ತಾ ಇದೆ. ಬಹುಶಃ ಮೊನ್ನೆ ರಾಮ ಮಂದಿರ ಉದ್ಘಾಟನೆ ಆಡುವಾಗ ಧರಿಸಿದಂತಹ ಫ್ಲಾಗ್ಗಳು, ಮನೆಯಲ್ಲಿ ಅಳವಡಿಸಿದಂತಹ ಫ್ಲಾಗ್ಗಳು, ವಾಹನಗಳಲ್ಲಿ ಅಳವಡಿಸುವ ಫ್ಲಾಗ್ಗಳು ಒಂದು ವೇಳೆ ಅದು ಮತವಾಗಿ ಬಂದಿದ್ರೆ ಬಹುಶಃ ನಮಗೆ ಕಡ್ದಣ ಸಹ ಇದು ಕಷ್ಟ. ನಾನು ಯಾರನ್ನು ಈ ವೇದಿಕೆಯಲ್ಲಿ ದೂರ ಬಯಸುವುದಿಲ್ಲ. ರಾಜಕೀಯ ಡೆಫಿನೇಷನ್ ಅಂತ ಹೇಳಿದ್ರೆ, the politics is serve to the people, not for administration. ನಾನು ಹೇಳ್ತಾ ಇದ್ದೇನೆ, ರಾಜಕೀಯ ಅಂತ ಹೇಳುವುದು, ಅಧಿಕಾರ ಅಂತ ಹೇಳುವುದು ಜನರ ಸೇವೆಗೆ ಮೀಸಲಾಗಿರ್ತಕ್ಕಂಥದ್ದು, ಅದು ಆಡಳಿತಕ್ಕಲ್ಲ. ಬಹುಶಃ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಸದೃಢ ಮಾಡಬೇಕಾಗಿದ್ದಂತ ಒಂದು ಹೊಣೆಗಾರಿಕೆ ಮಾನ್ಯ ವಿಧಾನ ಪರಿಷತ್ ಸದಸ್ಯರಿಗೆ ಮತ್ತು ಮಂತ್ರಿಗಳಿಗೆ ಇದೆ ಅನ್ನೋ ಈ ಸಂದರ್ಭದಲ್ಲಿ ಹೇಳ್ತೇನೆ ನಾನು. ಬಹುಶಃ ನಿಮಗೂ ಸಹ ಈ 22ರ ರಾಮ ಮಂದಿರ ಆಗಿದೆ, ಮುಂದಿನ ಚುನಾವಣೆಯಲ್ಲಿ ಸಭೆ ಆಗಬಾರದು. ಕಾರ್ಯಕರ್ತರ ನೈತಿಕ ಧೈರ್ಯವನ್ನು ಈ ಸಂದರ್ಭದಲ್ಲಿ ಉಡುಪಿ ಜಿಲ್ಲೆಗೆ ಅದು ಬಲಪಡಿಸುವ ಬೇಕಾದ್ರೆ ಮಾನ್ಯ ಮಂತ್ರಿಗಳು ಮತ್ತು ವಿಧಾನ ಪರಿಷತ್ ಸದಸ್ಯರು ತಮ್ಮ ಕರ್ತವ್ಯವನ್ನು ಸಮರೋಪರಾಧಿಯಲ್ಲಿ ಮಾಡಿದರೆ ಮಾತ್ರ ಅದು ಸಾಧ್ಯ. ಬಹುಶಃ ನಾವೆಲ್ಲ ಇವತ್ತು ಈ ಜಿಲ್ಲೆಯಲ್ಲಿ ಭಯಭೀತರಾಗಿದ್ದೇವೆ. ಬಹುಶಃ ಬೇಸರ ಆಗಿದೆ, ರಾಮನ ಮೇಲೆ ಬೇಸರ ಆಗಿದೆ. ಗಾಂಧೀಜಿ ಹೇಳಿದರು, ಧರ್ಮ ರಾಜಕೀಯದೊಡನೆ ಬೆಸೆದರೆ ಧರ್ಮ ನಶಿಸ್ತದೆ ಅಂತ. ನಾನು ಹೇಳ್ತೇನೆ, ಈಗ ನಾನು ರಾಮನ ಮೇಲೆ ಬೇಜಾರಾಗಿದೆ. ಬಹುಶಃ ರಾಮ ಒಂದು ವೇಳೆ ಈ ರೀತಿ ಒಂದು ಗಿಮಿಕ್ ರಾಜಕೀಯ ಮಾಡತಕ್ಕಂಥ ಬಿಜೆಪಿ ಜನಪ್ರತಿನಿಧಿಗಳು ರಾಮ ಇದ್ರೆ ರಾಮನಿಗೆ ಪ್ರಶ್ನೆ ಮಾಡ್ಬೇಕಾದ್ರೆ, ನೀನ್ ಯಾಕೆ ದುಡ್ಡು ಮಸೂದೆಯಾದ ಸೀತೆಯನ್ನು ಕಾಡಿಗೆ ಬಿಟ್ಟೆ ಅಂತ, ನೀನ್ ಯಾಕೆ ಮದುವೆಗೆ ಬಂದಂತ ಆ ಇವರನ್ನು ಯಾಕೆ ಅವರನ್ನು ಕತ್ತರಿಸಿ ಕಿವಿಯೆಲ್ಲ ಕತ್ತರಿಸಿ ಕರ್ತಬೇಕಾಗ್ತದೆ. ಅದೇ ರೀತಿ ಅಣ್ಣ ತಮ್ಮ ವಾಲಿಯನ್ನು ಯಾಕೆ ನೀವು ಮೋಸದಿಂದ ವಾಲಿಯನ್ನು ಹೊಡೆದೆ ಅಂತ ಕೇಳಬೇಕಾಗ್ತದೆ. ಇದೆಲ್ಲ ದೈವ ನಮಗೆ ಬೇಕಾದ್ರೆ, ರಾಮ ನಾವು ನಂಬಬೇಕಾದ್ರೆ ಈ ಸಲ ಭಾರತೀಯ ಜನತಾ ಪಕ್ಷದ ಎಲ್ಲ ಪ್ರತಿನಿಧಿಗಳು ಸೋಲಿಸಬೇಕಾಗ್ತದೆ. ಮೇಲಾಗಿ ನಾ ಹೇಳ್ತೇನೆ, ನಮ್ಮ ಜನಪ್ರತಿನಿಧಿಗಳಾಗಿರ್ತಕ್ಕಂಥ ಮಂತ್ರಿಗಳು ಬಹುಶಃ ನಮ್ದೇನು ಬೇಡಿಕೆ ಇಲ್ಲ, ನಮ್ದೇನು ಮಿನಿಸ್ಟರ್ ಬೇಡಿಕೆ ಇಲ್ಲ, ವಿಧಾನ ಪರಿಷತ್ ಸದಸ್ಯ ಅಂತ ನನ್ನ ಬೇಡಿಕೆ ಇಲ್ಲ. ಆದ್ರೆ ನಿಮ್ಮ ಸಭೆಯು ಈ ಚುನಾವಣೆಗೆ ಸೀಮಿತ ಆಗಬಾರದು. ಕಾರ್ಯಕರ್ತರು ಯಾಕೆ ಬರ್ತಾರೆ? ಮೊನ್ನೆ ನಮ್ಮ ಅಧ್ಯಕ್ಷ ಹೇಳಿದ್ರು, ಈಗ ಕಾರ್ಯಕರ್ತರು ಒತ್ತಡ ಹೇಳ್ಬೇಕು, DL ಅನ್ನು ಹೇಳಬೇಕು. ಸುಮ್ಮನೆ ಹೇಳುದಿಲ್ಲ, ಅವ್ರು ನಮ್ಮ ಸೇವಕರ, ಕಾರ್ಯಕರ್ತರು ವಿಲೇಜ್ ನಮ್ಮ ಸೇವಕರ. ಅದು ಸಂಬಂಧ ನಾಯಕರೊಡನೆ ಪಕ್ಷದೊಡನೆ ಇರತಕ್ಕಂಥ ಸಂಬಂಧ ಸಹ ಅವರು ಹೇಳಲಿಕ್ಕೆ ಕಾರಣ. ಸಂಬಂಧ ಇಲ್ಲದೆ ಚುನಾವಣೆ ನೀವು ಬನ್ನಿ ಹೇಳಿ ಅಂತ ಹೇಳಿದ್ರೆ ಯಾವ್ದು ಅದನ್ನು ಆ ಸಂಬಂಧವನ್ನು ತಾವು ಇಲ್ಲಿ ಹುಟ್ಟು ಹಾಕಬೇಕು. ಬಹುಶಃ ನಾವು ಸಹ ಜಿಲ್ಲೆಯಲ್ಲಿ ನಮ್ದು ಕಾಂಗ್ರೆಸ್ ಬರಲಿಲ್ಲ, ಅವಿಭಕ್ತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಬರಲಿಲ್ಲ. ಆಗ ನಾವು ನಮ್ಗೆ ಅಧಿಕಾರ ಇಲ್ಲ ಅಂದ್ರೆ ನಮ್ಮನ್ನು ದೂರ ಮಾಡಬೇಡಿ. ಅಧಿಕಾರ ಇರತಕ್ಕಂಥ ರಾಜ್ಯದ ಅಲ್ಲಿರತಕ್ಕಂಥ ನಾಯಕರು ಈ ಜಿಲ್ಲೆಗೆ ಹೆಚ್ಚಿನ ಪ್ರೋತ್ಸಾಹ ಕೊಡಿ. ಅದರಿಂದ ಈ ಪಕ್ಷವನ್ನು ಕಟ್ಟಿ ಒಂದು ವೇಳೆ ಉಡುಪಿ ಜಿಲ್ಲೆ, ಮಂಗಳೂರು ಜಿಲ್ಲೆ ಕಾಂಗ್ರೆಸ್ ನಾಶ ಆಗ್ತದೆ, ಮುಂದೆ ವ್ಯಾಪಿಸ್ತದೆ, ಬೇರೆ ಜಿಲ್ಲೆ ವ್ಯಾಪಿಸ್ತದೆ. lakshmi hebbalkar ಅವರು ಸಾಹುಕಾರನ್ನು ಎದುರಿಸಿ ಅವರು MLA ಆಗಿ ಈ ರಾಜ್ಯಕ್ಕೆ, ಈ ಜಿಲ್ಲೆಗೆ ಉಸ್ತುವಾರಿಯಾಗ ಬಹಳ ಸಂತೋಷ ಆಯ್ತು ನಮಗೆ. ಆದ್ರೆ ಆ ಎಕ್ಸ್ಪೆಕ್ಟೇಷನ್ ಆಗ್ತಾ ಇಲ್ಲ ಅನ್ನೋದನ್ನು ನಾವು ಅವರ ಗಮನಕ್ಕೆ ತರ್ತೇವೆ. ನಾವು ಎಣಿಸಿದಾಗ lakshmi hebbalkar ಆಗಲಿಲ್ಲ ಅನ್ನೋಂಥ ಬೇಸರ ಇದೆ, ಮುಂದೆ ಆಗಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಸಭೆ ಆದ್ದರಿಂದ ಗ್ಯಾರಂಟಿಗಳ ಬಗ್ಗೆ ಇವರಿಗೆ ಮನವರಿಕೆ ಮಾಡುವುದು ಅವಶ್ಯಕತೆ ಇರುವುದಿಲ್ಲ. ಒಂದು ಹೇಳ್ತೇನೆ, 5 ಗ್ಯಾರಂಟಿಗಳಲ್ಲಿ ತಾಂತ್ರಿಕ ದೋಷದಿಂದ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸಣ್ಣ 10% ನಮ್ಮ ಪ್ರತಿಯೊಂದು ವಾರ್ಡಿನಲ್ಲಿ ಸಾಧಾರಣ 200-220 ಮನೆಗಳಿರುವಾಗ ಒಂದು 20% ಒಂದು 20-25 ಮನೆಗಳಿಗೆ ಗ್ಯಾರಂಟಿ ಯೋಜನೆಯ ಸವಲತ್ತುಗಳು ಬರಲಿಲ್ಲ. ಅದಕ್ಕೆ ಕಾರಣ ಸರ್ಕಾರ ಆಗಲಿ ಅಥವಾ ಕಾರ್ಯಕರ್ತರಾಗಲಿ ಆಗಲಿಕ್ಕೆ ಆಗುವುದಿಲ್ಲ. ತಾಂತ್ರಿಕ ದೋಷ, ಆಧಾರ್ ಕಾರ್ಡಲ್ಲಿ ಹೆಸರುಗಳು ವ್ಯತ್ಯಾಸ ಇದ್ದಾಗ ಇವೆಲ್ಲ ಕಾರಣಗಳಿಂದ ಆಗ್ತದೆ. ಇದರ ಬಗ್ಗೆ ನಮ್ಮ ಕಾರ್ಯಕರ್ತರು ಹಾಗೂ ಮುಖಂಡರುಗಳ ಬಗ್ಗೆ ನಾನು ಒಂದೆರಡು ಮಾತುಗಳನ್ನು ನಾನು ಇಚ್ಛೆ ಪಡುತ್ತೇನೆ. ಈಗ ಕಳೆದ
83ನೇ ಇಸ್ವಿಯಲ್ಲಿ ಕೌನ್ಸಿಲರ್, 2ನೇ 88ರಲ್ಲಿ ಕೌನ್ಸಿಲರ್, ಮತ್ತು ಕಾಂಗ್ರೆಸ್ ಈಗ ಸಾಯುವವರೆಗೂ ಕಾಂಗ್ರೆಸ್ ಅಂತ ಹೇಳುತ್ತಾ ಇವತ್ತು ನಮ್ಮ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. latest ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.